ಬಳೆಗಳು ಮತ್ತು ವೀಳ್ಯದೆಲೆ ವ್ಯಾಪಾರ ಮಾಡಿಕೊಂಡು ಬದುಕುತ್ತಿರುವಂತ ಜನಾಂಗ. ಈ ಕಾರಣದಿಂದ ಅವರು ಸಮಾಜದಲ್ಲಿ ಗೌರವ ಮತ್ತು ವಿಶ್ವಾಸವನ್ನು ಪಡೆದಿದ್ದರು. ಕಾಲಕ್ರಮೇಣ ಮಾರುಕಟ್ಟೆಯ ಬದಲಾವಣೆ ಹಾಗೂ ಜಾಗತೀಕರಣ ಹಾಗೂ ಹೊಸ ಅವಕಾಶಗಳ ಪರಿಣಾಮವಾಗಿ ಬಲಿಜರು ಮತ್ತು ಆ, ಮು- ತಮ್ಮ ಮೂಲ ಕಸುಬನ್ನು ಬಿಟ್ಟು ಇಂದಿನ ಬ- ದಿನಗಳಲ್ಲಿ ಬಲಿಜರು ದೇಶಾದ್ಯಂತ ವ್ಯಾಪಕವಾಗಿ ನೆಲೆಸಿ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಸ್ಥಾನಮಾನ ಮತ್ತು ಗೌರವವನ್ನು ಕಾಣಿ ಕ- ಕ- ಉಳಿಸಿಕೊಂಡು ಹೋಗುತ್ತಿದ್ದಾರೆ. ಇಂದು ನಮ್ಮ ಸಮಾಜಕ್ಕೆ ನಮ್ಮ ನಮ್ಮ ಹೆಮ್ಮೆ ತರುವ ವಿಚಾರವಾಗಿರುತ್ತದೆ. ಪ್ರಸ್ತುತ ದಿನಗಳಲ್ಲಿ ನಮ್ಮ ಸಮುದಾಯದ ಮೀಸಲಾತಿಯಲ್ಲಿ ಅನ್ಯಾಯವಾಗಿದ್ದು, ಉದ್ಯೋಗಕ್ಕೆ ಹಾಗೂ ವಿಶ್ವ ವಿದ್ಯಾಭ್ಯಾಸದ ಮೀಸಲಾತಿಗಳು ಅದನ್ನು ಒಂದು ಮಾಡಿ ಎರಡು ಟೂ ಎ ವರ್ಗಕ್ಕೆ ಸೇರಿಸಿಕೊಡ ಕೊಡಬೇಕೆಂದು ಈ ಸಂದರ್ಭದಲ್ಲಿ ನಾವುಗಳು ಸರ್ಕಾರ ಸರ್ಕಾರಿ ಅಧಿಕಾರಿಗಳ ಸರ್ಕಾರಯುತವಾಗಿ ವಿನಂತಿಸುತ್ತಿದ್ದೇವೆ. ಇಲ್ಲಿಯವರೆಗೂ ನಮ್ಮ ಬಲಿಜ ಜನಾಂಗದ ಭಾಷಣವನ್ನು ಆಲಿಸಿದ ಎಲ್ಲರಿಗೂ ನಮ್ಮ ವಂದನೆಗಳು. ಜೈ ಕರ್ನಾಟಕ, ಜೈ ಬಲಿಜ.